ಹೇಳು ಬಂಗಾರು.
ಏನ್ರಿ ಸರ್, ಏನ್ ಮಾಡ್ತಿದ್ದೀರಾ?
ಇವತ್ತು ಸಂಡೇ ಅಲ್ವಾ, ಬೇರೇನ್ ಮಾಡ್ತೀನಿ, ಸುಮ್ಮನೆ ಇದ್ದೀನಿ. ಹೇಳಮ್ಮ.
ಹಾಗಾದ್ರೆ ನಮ್ಮನೆಗ್ ಬರ್ತೀಯಾ?
ಏನೋ ಕಾಮಿಡಿ ಮಾಡ್ತಿದ್ಯಾ? ಯಾಕೆ ನಿಮ್ಮಪ್ಪ ಹತ್ರ ಒದ್ದೆ ತಿನ್ಬೇಕಾ ನಾನು?
ಭಯ ಪಡ್ಬೇಡ್ವೋ, ಇವತ್ತು ನಮ್ಮಮ್ಮ ಮನೇಲಿಲ್ಲ. ಅಪ್ಪ ಏನೋ ಕೆಲ್ಸ ಇದೆ ಅಂತ ಊರ್ಗ್ ಹೋಗಿದಾರೆ. ಅವ್ರ್ ಮತ್ತೆ ಬರಕ್ಕೆ ಇನ್ನು ನಾಲ್ಕ್ ದಿನ ಆಗತ್ತೆ. ಮನೇಲಿ ಯಾರೂ ಇಲ್ಲ. ಅದಕ್ಕೆ ನೀನ್ ಬರ್ತೀಯಾ ಅಂತ ಕೇಳ್ದೆ.
ಆ, ಸರಿ, ಬಂದ್ರೆ ಏನ್ ಕೊಡ್ತೀಯಾ?
ಸರ್ಗೇನ್ ಬೇಕು?
ನಾನೇನ್ ಕೇಳ್ತೀನಂತ ನಿನಗೆ ಗೊತ್ತಿಲ್ವಾ?
ಮ್ಮ್, ನೀನ್ ಬಂದ್ರೆ ಫಿಶ್ ಬಿರಿಯಾನಿ ಮಾಡ್ಕೊಡ್ತೀನಿ. ಚೆನ್ನಾಗ್ ತಿಂದ್ಬಿಟ್ಟು ಮನೆಗ್ ಹೋಗ್ಬಿಡು.
ಬರೀ ಊಟ ಮಾತ್ರನಾ?
ಓವರಾಗಿ ಇಮ್ಯಾಜಿನೇಷನ್ ಮಾಡ್ಕೋಬೇಡ್ವೋ.
ಸರಿ ಸರಿ, ಯಾವಾಗ ಬರಲಿ?
ನೀನು ಒಂದು ಗಂಟೆಗೆ ಬಂದ್ಬಿಡು. ಚೆನ್ನಾಗ್ ಊಟ ಮಾಡಿ ಎರಡು ಗಂಟೆಗೆ ಹೋಗ್ಬಿಡು. ಯಾಕೆಂದ್ರೆ ಅಮ್ಮ ಯಾವಾಗ್ ಬೇಕಾದ್ರೂ ಬರ್ಬೋದು.
ಸರಿ, ಹಾಗಾದ್ರೆ ಶಾರ್ಪ್ ಒಂದು ಗಂಟೆಗೆ ನಾನು ಬರ್ತೀನಿ.
ಸರಿ ಕಣೋ, ನಾನ್ ಫೋನ್ ಇಡ್ತೀನಿ, ಸರಿನಾ? ಫಿಶ್ ಬಿರಿಯಾನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ, ಇವಾಗ ಅದು ಹೆಂಗ್ ಮಾಡೋದು ಅಂತ ಗೊತ್ತಿಲ್ವಲ್ಲ. ಸರಿ ಬಿಡು, ಯೂಟ್ಯೂಬ್ ಇದೆಯಲ್ಲ, ಅದನ್ ನೋಡ್ಕೊಂಡೇ ಬಿರಿಯಾನಿ ಮಾಡೋಣ. ಏ, ಬೇಗ ಒಳಗ್ ಬಾರೋ.
ಅರೆ ಹ್ಮ್
ಪಕ್ಕದ ಮನೆಯವ್ರು ಯಾರೂ ನಿನ್ನ ನೋಡಿಲ್ಲ ತಾನೆ?
ಹ್ಮ್ ಯಾರೂ ನೋಡಿಲ್ಲ.
ಹೇಳಿದ ಟೈಮ್ಗೆ ಕರೆಕ್ಟಾಗಿ ಬಂದ್ಬಿಟ್ಟೆ.
ನೋಡ, ಪಂದ್ಯಕ್ಕೆ ಹೋಗು ಮುಂದಕ್ಕಿರ್ಬೇಕು. <laughs>
ಹ್ಮ್, ಸರಿ ಸರಿ, ಬಿರಿಯಾನಿ ಬಿಸಿ ಇರ್ಬೇಕಾದ್ರೇನೆ ತಿನ್ಬೇಕು. ಬಾ.
ಆ, ಏನ್ ಮಾಡಿದ್ಯಾ?
ಫಿಶ್ ಬಿರಿಯಾನಿ ಮಾಡಿಟ್ಟಿದ್ದೀನಿ.
ಫಿಶ್ ಬಿರಿಯಾನಿ ಕೂಡ ಮಾಡ್ತೀಯಾ?
ಹಾ, ಯೂಟ್ಯೂಬ್ ನೋಡ್ಕೊಂಡ್ ಮಾಡ್ದೆ. ಬಾ ತಿನ್ನೋಣ.
ಹ್ಮ್ ಓಕೆ.
ಕೂತ್ಕೊಳ್ಳೋ.
ಹ್ಮ್ ಹೋಗಿ ಫಿಶ್ ಬಿರಿಯಾನಿ ಹಾಕೊಂಡ್ ಬಾ, ಬಲೆ ಹಾಕ್ಬೇಕು.
ಹ್ಮ್
ಮಾವ ಮನೆ ಚೆನ್ನಾಗಿ ಕಟ್ಟಿದ್ದಾರೆ.
ಹ್ಮ್ ಫಿಶಲ್ಲಿ ಮುಳ್ಳಿರುತ್ತೆ, ಹುಷಾರಾಗ್ ತಿನ್ನು.
ಹ್ಮ್ ಹ. ಈ ಮುಳ್ಳೆಲ್ಲ ನನಗ್ ದೊಡ್ಡ ವಿಷಯನಾ?
ಹಾ, ಓವರ್ ಬಿಲ್ಡಪ್ ಆಗಿದೆ.
ಸಕ್ಕದಾಗಿದೆ.
ಹ್ಮ್, thank you. ಹೇ, ಏನೋ ಮುಳ್ ಸಿಕ್ಕಾಕೊಳ್ತೇನೋ? ಆ, ಇರು, ಹೋಗಿ ನಾನು ನೀರ್ ಎತ್ಕೊಬರ್ತೀನಿ.
ಏ, ಏನಾಯ್ತು? ಎದ್ದೇಳೋ! ನನಗ್ ತುಂಬಾ ಭಯ ಆಗ್ತಿದೆ, ಎದ್ದೇಳೋ! ಅಯ್ಯಯ್ಯೋ! ಹಾಂ, ಅಯ್ಯಯ್ಯೋ! ಅಯ್ಯೋ, ಎದ್ದೇಳೋ! ಅಯ್ಯಯ್ಯೋ, ಮನೆಗ್ ಊಟಕ್ಕಂತ ಕರ್ದ್ಬಿಟ್ಟು ನಾನೇ ಸಾಯಿಸ್ಬಿಟ್ನಾ? ಈಗ ಅಪ್ಪ ಅಮ್ಮ ಮನೆಗ್ ಬಂದ್ರೆ ಏನಂತ ಹೇಳೋದು? ಪೊಲೀಸ್ ಕೇಸ್ ಆಗತ್ತೋ ಏನೋ! ಏ, ಎದ್ದೇಳೋ, ಏನಾಯ್ತೋ ನಿನ್ಗೆ? ಅಯ್ಯಯ್ಯೋ ದೇವ್ರೇ, ಏನ್ ಮಾಡೋದು? ಎಲ್ಲ ನನ್ ಹಣೆಬರಹ. ಆಸೆಯಿಂದ ತಿನ್ನಕ್ ಬಂದ, ಹೀಗಾಗೋಯ್ತಲ್ಲ, ಅಯ್ಯಯ್ಯೋ!